ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokake ನಿಮ್ಮೆಲ್ಲರಿಗೂ ಸ್ವಾಗತ. ಅಮಾವಾಸ್ಯೆಯ ದಿನ ಪ್ರತಿಯೊಬ್ರು ಕೂಡ ಮನೆಯಲ್ಲಿ ಕೆಲವೊಂದಿಷ್ಟು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ನಕಾರಾತ್ಮಕ ಶಕ್ತಿ, ಕೆಟ್ಟ ದೃಷ್ಟಿ, ಕಣ್ಣು ದೃಷ್ಟಿ, ವಾಮಾಚಾರ, ದೃಷ್ಟಿದೋಷ ಏನೇ ಒಂದು ತೊಂದರೆ ಇದ್ರೂ ಕೂಡ ಮನೆಯಲ್ಲಿ ನಾವು ಯಾವುದೇ ರೀತಿಯ ಖರ್ಚುಗಳಿಲ್ಲದೆ ಮನೆಯಲ್ಲಿ ನಾವು ಸುಲಭವಾಗಿ ಪರಿಹಾರ ಮಾಡ್ಕೊಳ್ಬೋದು ಸ್ನೇಹಿತರೆ. ಅಂತ ಒಂದು ಪರಿಹಾರದಲ್ಲಿ ನಾನು ನಿಂಬೆ ಹಣ್ಣ ಬಳಸಿಕೊಂಡು ನಾವು ಅಮಾವಾಸ್ಯೆ ದಿನ ಯಾವ ರೀತಿ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ, ದೃಷ್ಟಿದೋಷ, ಕಣ್ಣು ದೃಷ್ಟಿ, ಯಾವುದೇ ಒಂದು ರೀತಿಯ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಯಾವ ರೀತಿ ಅತಿ ಬೇಗನೆ ಸುಲಭವಾಗಿ ಪರಿಹಾರವನ್ನ ಮಾಡ್ಕೋಬಹುದು ಅನ್ನೋ ಮಾಹಿತಿನ ನಿಮ್ಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಅಮಾವಾಸ್ಯೆ ಬಂದ್ರೆ, ಹುಣ್ಣಿಮೆ ಬಂದ್ರೆ, ಮಂಗಳವಾರ ಶುಕ್ರವಾರ ಬಂದ್ರೆ ಅವರದ್ದೇ ಆದಂತ ರೀತಿಯಲ್ಲಿ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತಾರೆ. ಈ ರೀತಿಯಾಗಿ ಮನೆಯಲ್ಲಿ ಪೂಜೆಗಳನ್ನ ಮಾಡುವಂತದ್ದು ಮನೆಗೆ ಸಮೃದ್ಧಿಯನ್ನ ತಂದುಕೊಡುತ್ತೆ ಸ್ನೇಹಿತರೆ.
ದೇವರ ಮನೆಯಲ್ಲಿ ನಾವು ಒಂದು ನಿಂಬೆಹಣ್ಣ ಇಟ್ಟು ಅದಕ್ಕೂ ಕೂಡ ಪೂಜೆಯನ್ನ ಮಾಡ್ಬೇಕು. ಅದಾದ್ಮೇಲೆ ನಾವು ಹೊಸ್ತಿಲ ಪೂಜೆಯನ್ನ ಮಾಡಿ ಹೊಸ್ತಿಲಿಗೆ ನಾವು 2 ತುಪ್ಪದ ದೀಪಗಳನ್ನ ಹಚ್ಚಿರ್ಬೇಕಾಗುತ್ತೆ. ದೇವರ ಮನೆಯಲ್ಲಿ ಇಟ್ಟಿರುವಂತ ನಿಂಬೆಹಣ್ಣ ತಂದು ಹೊಸ್ತಿಲಿಗೆ ನಾವು 3 ಬಾರಿ ನೀವಳಿಸಿ ನಾವು ಹೊಸ್ತಿಲ ಮಧ್ಯಭಾಗದಲ್ಲಿ ಇಟ್ಟು ಇದ 2 ಭಾಗಗಳನ್ನಾಗಿ ನಾವು ಕಟ್ ಮಾಡ್ಬೇಕಾಗುತ್ತೆ. ಹಲವಾರು ವಿಡಿಯೋಗಳಲ್ಲಿ ನಾನು ನಿಮ್ಗೆ ತೋರ್ಸ್ಕೊಟ್ಟಿದ್ದೀನಿ. ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಈ ರೀತಿಯಾಗಿ ಹೊಸ್ತಿಲ ಪೂಜೆಯನ್ನ ಮಾಡಾದ್ಮೇಲೆ ನಾವು ಒಂದು ನಿಂಬೆಹಣ್ಣ ನಾವು ಕಟ್ ಮಾಡಿ ಹೊಸ್ತಿಲ ಬಳಿ ಇಡೋದ್ರಿಂದ ಮನೆಯಲ್ಲಿರುವಂತ ನೆಗೆಟಿವ್ ಎನರ್ಜಿಯನ್ನ ಆದಷ್ಟು ಬೇಗನೆ ರಿಮೂವ್ ಮಾಡುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ಈ ರೀತಿಯಾಗಿ ನಿಂಬೆಹಣ್ಣ ಕಟ್ ಮಾಡಿ ಅದಕ್ಕೆ ಫುಲ್ಲು ನಾವು ಕುಂಕುಮವನ್ನ ಹಚ್ಚಿ ಅದನ್ನ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಇಡ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಸತತವಾಗಿ ಒಂದು ಬಾರಿ ಮಾಡಿದ್ರೆ ಅದ್ರ ರಿಸಲ್ಟ್ ನಮ್ಗೆ ಗೊತ್ತಾಗೋದಿಲ್ಲ. ಒಂದು 5 ಅಮಾವಾಸ್ಯೆಗಳಿಗೆ, 5 ಹುಣ್ಣಿಮೆಗಳಿಗೆ ನಾವು ಮಾಡ್ತಾ ಬತ್ತು ಅಂದ್ರೆ ನಮ್ಮ ಮನೆಯಲ್ಲಿ ಆಗುವಂತ ಬದಲಾವಣೆಗಳು ನಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇವೆಲ್ಲ ತುಂಬಾ ಚಿಕ್ಕ ಚಿಕ್ಕ ಒಂದು ಪರಿಹಾರ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ಮನೆಯಲ್ಲಿ ನಾವು ಅಮಾವಾಸ್ಯೆ ದಿನ, ಹುಣ್ಣಿಮೆ ದಿನ ಹೊಸ್ತಿಲಿಗೆ ನಿಂಬೆಹಣ್ಣ ಕಟ್ ಮಾಡಿ ಇಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ದೃಷ್ಟಿ ದೋಷ ಇದ್ರೂ ಕೂಡ ಅಥವಾ ಕಣ್ ದೃಷ್ಟಿ ಆಗಿದ್ರು ಕೂಡ ಅಥವಾ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಏನಾದ್ರೂ ಇದ್ರೂ ಕೂಡ ಅದೆಲ್ಲದೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ.
ಅದೇ ರೀತಿ ಪ್ರತಿ ಅಮಾವಾಸ್ಯೆ ಕೂಡ ಮನೆಯಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡುವಂಥದ್ದು, ದೀಪ ಧೂಪ ನೈವೇದ್ಯವನ್ನ ತೋರಿಸಿ ದೇವರಿಗೆ ತುಪ್ಪದ ಆರತಿಯನ್ನ ಬೆಳಗೋದ್ರಿಂದ ನಮ್ಮೆಲ್ಲಾ ಇಷ್ಟಾರ್ಥಗಳು ನೆರವೇರುತ್ತೆ. ಜೊತೆಗೆ ತುಪ್ಪದ ದೀಪವನ್ನ ಪ್ರತಿ ಅಮಾವಾಸ್ಯೆಗೂ ನಾವು ಹಚ್ಚೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿಯ ತೊಂದರೆ ತಾಪತ್ರೆಗಳು ಇದ್ರೂ ಕೂಡ ಅಥವಾ ಮುಂದಕ್ಕೆ ನಮ್ಗೇನಾದ್ರೂ ಸರಿ ಕೆಡುಕುಗಳು ಆಗುವ ಒಂದು ಸಾಧ್ಯತೆ ಇದ್ರೂ ಕೂಡ ಪ್ರತಿಯೊಂದು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದಲೇ ಹೇಳೋದು, ಪ್ರತಿ ಒಂದು ಅಮಾವಾಸ್ಯೆ ಹುಣ್ಣಿಮೆಗೂ ಕೂಡ ಅದರದ್ದೇ ಆದಂತ ಪ್ರಾಮುಖ್ಯತೆ ಇದೆ. ಜೊತೆಗೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೇ ಹೆಚ್ಚಿನದಾಗಿ ವಾಮಾಚಾರಗಳಂತ ತಂತ್ರ ಮಂತ್ರಗಳನ್ನ ಮಾಡ್ತಿರ್ತಾರೆ. ಆ ತಂತ್ರ ಮಂತ್ರಗಳು ನಮ್ಮ ಮೇಲೆ, ನಮ್ಮ ಕುಟುಂಬದವರ ಮೇಲೆ ಪರಿಣಾಮವನ್ನ ಬೀರ್ಬಾರ್ದು ಅಂತಂದ್ರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ಕೂಡ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಟ್ಟಿಗೆ ದೇವರ ಸೇವೆಯನ್ನ ಮಾಡುವಂಥದ್ದು, ನಮ್ಮ ಕುಲದೇವರಿಗೆ ಮನೆ ದೇವರಿಗೆ ನಾವು ಪೂಜೆಯನ್ನ ತೋರಿಸಿ ದೀಪ ಧೂಪವನ್ನ ಮನೆಯಲ್ಲಿ ಬೆಳಗಿಸುವಂಥದ್ದು ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಈ ರೀತಿಯಾಗಿ ಮನೆಯಲ್ಲಿ ನಾವು ತುಪ್ಪದ ದೀಪ, ತುಪ್ಪದ ಆರತಿಯನ್ನ ಮಾಡಿ ನಾವು ಹೊಸ್ತಿಲ ಪೂಜೆಯನ್ನ ಮಾಡಿ ನಿಂಬೆಹಣ್ಣ ನಾವು ಈ ರೀತಿಯಾಗಿ ಹೊಸ್ತಿಲ ಮೇಲೆ ನಾವು ಕಟ್ ಮಾಡಿ ಇಡೋದ್ರಿಂದ ಹಲವಾರು ದೋಷಗಳಿಂದ ನಾವು ನಿವಾರಣೆಯನ್ನ ಮಾಡ್ಕೋಬಹುದು ಸ್ನೇಹಿತರೆ. ಜೊತೆಗೆ ಮನೆಯಲ್ಲಿ ಪ್ರತಿ ಅಮಾವಾಸ್ಯೆಗೂ ಅಷ್ಟೇ ನೆಲವನ್ನ ಒರೆಸುವಂತ ನೀರಿಗೆ ಸ್ವಲ್ಪ ಅರಿಶಿಣ ಮತ್ತೆ ಕಲ್ಲುಪ್ಪು ಮತ್ತೆ ಗೋಮೂತ್ರವನ್ನ ಹಾಕಿ ನಾವು ಒರೆಸೋದ್ರಿಂದಲೂ ಕೂಡ ಮನೆಯಲ್ಲಿ ಇರುವಂತ ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾದ ಚಿಕ್ಕ ಚಿಕ್ಕ ಪರಿಹಾರಗಳನ್ನ ನಾವು ಮಾಡ್ಕೊಂತ ಬಂದ್ರೆ ಹಲವಾರು ಒಂದು ಕಷ್ಟ ಕಾರ್ಪಣ್ಯಗಳಿಂದ ನಾವು ಪರಿಹಾರಗಳನ್ನ ಕಂಡುಕೋಬಹುದು ಸ್ನೇಹಿತರೆ. ಮನೆಯಲ್ಲಿ ಯಾವುದೇ ರೀತಿಯ ಖರ್ಚು ವೆಚ್ಚಗಳಿಲ್ಲದೆ ಕೆಲವೊಂದು ದಿನಗಳಲ್ಲಿ ನಾವು ಮಾಡಿಕೊಳ್ಳುವಂತ ಪರಿಹಾರ ತುಂಬಾನೇ ಫಲಕಾರಿ ಅಂತ ಹೇಳ್ತಾರೆ. ಹಾಗಾಗಿ ತುಂಬಾನೇ ಮಹತ್ವವಾದಂತ ದಿನ ಅಂತಾನೆ ಹೇಳ್ಬೋದು ಅಮಾವಾಸ್ಯೆ ದಿನವನ್ನ. ಈ ರೀತಿಯಾಗಿ ನಾವು ನಮ್ಗೆ ಗೊತ್ತಿರುವಂತದ್ದೇ ಇವೆಲ್ಲ, ಇವುಗಳನ್ನ ನಾವು ಸರಿಯಾದ ರೀತಿಯಲ್ಲಿ ನಾವು ಅನುಸರಿಸ್ತಾ ಬಂದ್ರೆ ನಮ್ಮ ಮನೆಯಲ್ಲಿರುವಂತಹ ಕಷ್ಟ ಕಾರ್ಪಣ್ಯಗಳನ್ನ ಯಾವುದೇ ಒಂದು ತೊಂದರೆ ಇದ್ರೂ ಕೂಡ ನಾವು ಅತಿ ಬೇಗನೆ ನಿವಾರಣೆಯನ್ನ ಮಾಡ್ಕೋಬಹುದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.